ನಮಸ್ಕಾರ ಮಿತ್ರರೇ, ಈ ವಿಡಿಯೋದಲ್ಲಿ 8ನೇ ತರಗತಿ ದ್ವಿತೀಯ ಭಾಷೆಯಲ್ಲಿ ಬರುವಂಥ ಅನ್ವೇಷಣೆ, ಇದನ್ನು ಬರೆದವರು ಡಾಕ್ಟರ್ GS ಶಿವರುದ್ರಪ್ಪನವರು. ಅನ್ವೇಷಣೆ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಅನ್ವೇಷಣೆ ಅಂದರೆ ಹುಡುಕು, ಶೋಧಿಸು ಅಂತ ಇದರ ಅರ್ಥ ಆಗುತ್ತೆ. ಮೊದಲಿಗೆ ಕೃತಿಕಾರರ ಪರಿಚಯ ಮಾಡಿಕೊಡೋಣ. ಕೃತಿಕಾರರ ಪರಿಚಯ. ರಾಷ್ಟ್ರಕವಿ ಡಾಕ್ಟರ್ GS Shivarudrappa ಅವರು 1926ರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ಮೈಸೂರು ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಕವಿಯಾಗಿ, ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತೀಕ, ಅನಾವರಣ, ಚೆಲುವು ಒಲವು, gode, ತೆರೆದ ದಾರಿ, ಮಾಸ್ಕೋದಲ್ಲಿ 22 ದಿನಗಳು, ಕಾವ್ಯಾರ್ಥ ಚಿಂತನ ಇನ್ನು ಮುಂತಾದವು ಇವರ ಪ್ರಮುಖ ಕೃತಿಗಳು. ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಬಿರುದನ್ನು ಪಡೆದಿದ್ದಾರೆ. ಇವರು 1992ರಲ್ಲಿ ದಾವಣಗೆರೆಯಲ್ಲಿ ನಡೆದ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದರು. ಇವರು 2013ರಲ್ಲಿ ನಿಧನರಾದರು. ಪ್ರಸ್ತುತ ಅನ್ವೇಷಣೆ ಕವಿತೆಯನ್ನು ಅವರ gode ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಅನ್ವೇಷಣೆ ಪಾಠ ಪ್ರವೇಶ ಅಂದರೆ ಪದ್ಯ ಪ್ರವೇಶ. ನಮ್ಮ ಬದುಕು ಸುಂದರವಾದುದು, ಸಂತೋಷವಾದುದು. ನಾವ್ಯಾರು ಇದನ್ನು ಗಮನಿಸುವುದೇ ಇಲ್ಲ. ಸುಖ ಸಂತೋಷಕ್ಕಾಗಿ, ಕಷ್ಟ ಪರಿಹಾರಕ್ಕಾಗಿ ಯಾರನ್ನೋ ಕೇಳುತ್ತೇವೆ, ದೇವರನ್ನು ಬೇಡುತ್ತೇವೆ, ಏನನ್ನೋ ಕೊಟ್ಟು ಅಥವಾ ಬಲಿ ನೀಡಿ ಸುಖಕ್ಕಾಗಿ ಹುಡುಕಾಡುತ್ತೇವೆ. ಸುಖದ ಮೂಲ ಎಲ್ಲಿದೆ ಎಂಬುದನ್ನು ಚರ್ಚಿಸಿರಿ. ಬೆಲ್ಲದ ರುಚಿ ಹೇಗಿದೆ ಎಂದರೆ ಸಿಹಿ ಇದೆ ಎನ್ನುತ್ತೀರಿ. ಅದು ಹೇಗೆ ಗೊತ್ತಾಯಿತು ಎಂಬ ಪ್ರಶ್ನೆಗೆ ನಾನೇ ತಿಂದು ರುಚಿ ಅನುಭವಿಸಿದೆ ಎಂದು ಹೇಳುವಿರಿ. ನಾನೇ ಬೆಲ್ಲ ತಿಂದಂತೆ, ರುಚಿ ಅನುಭವಿಸಿದಂತೆ ನಮ್ಮ ಕಷ್ಟ ಸುಖಗಳಿಗೆ ನಾವೇ ಜವಾಬ್ದಾರರು. ಅದರ ಮೂಲ ನಮ್ಮಲ್ಲಿದೆ. ಇದನ್ನು ನಾವೇ ಸರಿ ಮಾಡಿಕೊಳ್ಳಬೇಕು. ನಮಗೆಲ್ಲ ಅತಿ ಅಭಿಮಾನವಿದೆ, ಗರ್ವವಿದೆ. ನಾನು ಹೇಳಿದ್ದು ಸರಿ ಇದೆ, ನಾನು ಮಾಡಿದ್ದು ಅತ್ಯುತ್ತಮ ಎಂಬ ಕಲ್ಪನೆ ಇದೆ. ಹೀಗಾಗಿ ಇನ್ನೊಬ್ಬರೊಡನೆ ಹಂಚಿಕೊಂಡು ಹೊಂದಿಕೊಂಡು ಬದುಕದೆ ಕಷ್ಟಪಡುತ್ತೇವೆ, ದುಃಖ ಅನುಭವಿಸುತ್ತೇವೆ. ಆದುದರಿಂದ ಹೊಂದಿಕೊಂಡು ಹೋಗಬೇಕೆನ್ನುವುದೇ ಕವಿಯ ಆಶಯವಾಗಿದೆ. ಪದ್ಯವನ್ನು ಗಾಯನ ರೂಪದಲ್ಲಿ ಹಾಡ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲಿದೆ Nandana, ಎಲ್ಲಿದೆ Bandhana, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಗೆಗೆ. ಎಲ್ಲಿದೆ Nandana, ಎಲ್ಲಿದೆ Bandhana, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಗೆಗೆ.
ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಇದು ಭಾವಗೀತೆಯು ಸಹ ಆಗ್ತದೆ. ಪದ್ಯದ ಅರ್ಥವನ್ನು ನೋಡೋಣ ಮಕ್ಕಳ. ಡಾಕ್ಟರ್ GS ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ನೋಡಿ, ಇಲ್ಲಿ ನಾವು ಎಲ್ಲೋ ಹುಡುಕ್ತಾ ಇರ್ತೀವಿ. ರಾಷ್ಟ್ರಕವಿ GS ಶಿವರುದ್ರಪ್ಪನವರು ನಮ್ಮ ಬದುಕಿನಲ್ಲಿರುವ ಸೌಂದರ್ಯ ಸಂತೋಷವನ್ನು ಗಮನಿಸದೆ ಸುಖ ಸಂತೋಷಕ್ಕಾಗಿ ಕಷ್ಟ ಪರಿಹಾರಕ್ಕಾಗಿ ದೇವರನ್ನು ಬೇಡುತ್ತೇವೆ ಹೇಳ್ತಾ ಇದ್ದಾರೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಎಲ್ಲೆಲ್ಲೋ ಹುಡುಕ್ತೀವಿ ಇಲ್ಲದ ದೇವ್ರನ್ನ. ಗುಡಿಗೆ ಹೋಗ್ತೀವಿ, ಚರ್ಚಿಗೆ ಹೋಗ್ತೀವಿ, ಮಸೀದಿಗೆ ಹೋಗ್ತೀವಿ, ಎಲ್ಲ ಕಡೆಯಲ್ಲೂ ಸಹ ದೇವ್ರನ್ನ ಹುಡುಕ್ತೀವಿ, ಬೇಡ್ತೀವಿ, ನಮಗೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ತೀವಿ, ಭಕ್ತಿಯ ಪರಾಕಾಷ್ಠತೆಯನ್ನು ಮೆರಿತೀವಿ. ಇಲ್ಲಿ ಈ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ನಾವು ದೇವ್ರನ್ನ ಎಲ್ಲೆಲ್ಲಿ ಹುಡುಕ್ತೀವಪ್ಪ ಅಂದರೆ, ಶೋಧಿಸ್ತೀವಪ್ಪ ಅಂದರೆ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳಿಂದ ಕಟ್ಟಿರುವಂಥ ಗುಡಿಗಳು, ಚರ್ಚ್ಗಳು, ಮಸೀದಿ ಒಳಗೆ ನೋಡ್ತೀವಿ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ನೋಡಿ, ಆದರೆ ಇಲ್ಲೇ ಇದ್ದಾವೆ, ನಮ್ಮ ಸಮಾಜದಲ್ಲೇ ಇದೆ, ನಮ್ಮ ಕುಟುಂಬದಲ್ಲೇ ಇದೆ, ನಮ್ಮ ರಾಷ್ಟ್ರದಲ್ಲೇ ಇದೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಸಮಾಜದಲ್ಲಿರುವಂಥ ಪ್ರೀತಿ ಸ್ನೇಹ, ಪ್ರೀತಿ ವಿಶ್ವಾಸಗಳನ್ನು ನಾವು ಗುರುತಿಸಲು ಆಗ್ತಾ ಇಲ್ಲ ಅಂತೇಳಿ ಕವಿ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಹೇಳ್ತಿದ್ದಾರೆ. ಸಮಾಜದಲ್ಲಿ ಪ್ರೀತಿ ಸ್ನೇಹ ವಿಶ್ವಾಸ ಮುಖ್ಯ ಅನ್ನೋದು ಈ ಪದ್ಯದ ಅರ್ಥ. ಒಟ್ಟಾರೆ ಈ ಪದ್ಯದ ಸಾರಾಂಶ, ನಾವು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲದ ದೇವರನ್ನು ಹುಡ್ಕೊಂಡು ಹೋಗ್ತೀವಿ. ಈ ಸಮಾಜದಲ್ಲಿ ಅಂದರೆ ಇಲ್ಲೇ ಇರುವ ಸಮಾಜದಲ್ಲಿ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲೋಗ್ಲಿ ಸಹ ಸಮಾಜದಲ್ಲಿ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಸ್ನೇಹ ಇಲ್ಲ, ವಂಚನೆ, ಅಪನಂಬಿಕೆ, ದ್ರೋಹ, ಮೋಸ ನಾವು ಕಾಣ್ಬೋದಾಗಿದೆ ಈಗಿನ ಸನ್ನಿವೇಶದಲ್ಲಿ. ಮುಂದಿನ ಪದ್ಯ, ಎಲ್ಲಿದೆ Nandana ಎಲ್ಲಿದೆ Bandhana ಎಲ್ಲ ಇವೆ ಈ ನಮ್ಮೊಳಗೆ, ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಿಗೆಗೆ. ನೋಡಿ, ಇಲ್ಲಿ ಹೇಳ್ತಿದ್ದಾರೆ GS ಶಿವರುದ್ರಪ್ಪನವರು, ನಮ್ಮ ಜೀವನವನ್ನು ಎಲ್ಲರೊಡನೆ ಬೆರೆತು ಹೊಂದಿಕೊಂಡು ಬಾಳಿ ಬದುಕಬೇಕು. ಎಲ್ಲಿದೆ Nandana? ನೋಡಿ, ಎಲ್ಲಿದೆ Nandana, ಎಲ್ಲಿದೆ Bandhana? ನೋಡಿ, ಇಲ್ಲಿ Bandhana ಅಂದ್ರೆ ಸೆರೆ ಆಗುತ್ತೆ, ಸೆರೆ. ಈ Nandana, Nandana ಅಂದ್ರೆ ಉದ್ಯಾನವನ.
ಎಲ್ಲಿದೆ ಉದ್ಯಾನವನ, ಎಲ್ಲಿದೆ ಸೆರೆ ಬಂಧನ, ಎಲ್ಲಿದೆ ಬಂಧನ ಸೆರೆ ಅನ್ನೋದು? ಎಲ್ಲ ಇವೆ ಈ ನಮ್ಮೊಳಗೆ, ಎಲ್ಲ ಇವೆ ಈ ನಮ್ಮ ಮನುಷ್ಯ ಸಮಾಜದಲ್ಲಿ, ಎಲ್ಲ ಇವು ನಮ್ಮೊಳಗೆ ಇದ್ದಾವೆ. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ನಾವು ಅಹಂಕಾರದ ಕೋಟೆಯನ್ನು ಕಟ್ಟಿಕೊಂಡು ಯಾರೊಡನೆ ಹೊಂದಾಣಿಕೆ ಇಲ್ಲದೆ ಸ್ವತಃ ಬಂಧನದಲ್ಲಿರಿಸಿಕೊಂಡು ಒಂಟಿಯಾಗಿ ಬಂಧನದಲ್ಲಿದ್ದಂತೆ ಬಾಳುವುದು ಎರಡೂ ರೀತಿ ಬಾಳು ನಮ್ಮಲ್ಲೇ ಇವೆ. ಸಾಮರಸ್ಯದಿಂದ ಬಾಳುತ್ತ ಸಂಬಂಧಗಳ ತಿಳಿಯನ್ನು ನೋಡಿ, ತಿಳಿ ಅಂದರೆ ಸಾರ, ಸಾರವನ್ನು ಸಂಬಂಧಗಳಲ್ಲಿ ಇರುವಂತಹ ಒಂದು ಪ್ರೀತಿ ವಿಶ್ವಾಸವನ್ನು ನಾವು ರೂಢಿಸ್ಕೊಳ್ಳದೇ ಇದ್ದರೆ, ಕಲಕದೇ ಇದ್ದರೆ, ರೂಢಿಸಿಕೊಳ್ಳದೇ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಅಮೃತ, ಅಮೃತ ಅಂದ್ರೆ ಏನು? ಇಲ್ಲಿ ಹಾಲು, ಹಾಲಿನಂಥ ಮನಸ್ಸುಂಟಾಗುತ್ತೆ. ಹಾಲು ಅಮೃತ ಅಂತ, ಹಾಲಿನಂಥ ಸುಧೆಯ ಸವಿ ಇದೆ ನಾಲಿಗೆಗೆ. ನಾವು ಅಮೃತವನ್ನೇ ಕುಡಿಬಹುದು. ನಾವು ಒಳಗಿನ ತಿಳಿಯನ್ನು, ಸಂಸಾರ ಮತ್ತು ಸಮಾಜದ ಸಾರವನ್ನು, ಜನರಲ್ಲಿರುವಂತಹ ಪ್ರೀತಿ ವಿಶ್ವಾಸವನ್ನು ನೋಡಿ ನಾವು ಕಾಣ್ಬೋದು. ಎಲ್ಲಿದೆ Nandana, ಎಲ್ಲಿದೆ ಉದ್ಯಾನವನ? Nandana ಅಂದ್ರೆ ಉದ್ಯಾನವನ. ಎಲ್ಲಿದೆ ಬಂಧನ, ಎಲ್ಲಿದೆ ಸೆರೆ? ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ಒಂದು ಸಾರ ಸತ್ವವನ್ನು ತಿಳಿಯದೇ ಇದ್ರೆ ಹಾಲಿನ ಸವಿ ನಮ್ಮ ನಾಲಿಗೆಗೆ ರುಚಿಯನ್ನು ಕೊಡಲ್ಲ. ಸವಿ ಅಂದ್ರೆ ಇಲ್ಲಿ ರುಚಿ ಆಗ್ತದೆ, ರುಚಿಯನ್ನ ನೀಡುವುದಿಲ್ಲ ಅಂತ ಹೇಳ್ತಾರೆ. ಇದ್ರ ಒಟ್ಟಾರೆ ಅರ್ಥ, ನಾವು ಸಮಾಜದಲ್ಲಿ ಎಲ್ಲಿದೆ ಉದ್ಯಾನವನ, ಎಲ್ಲಿದೆ? ನಮ್ಮಲ್ಲೇ ಇದೆ. ಎಲ್ಲಿದೆ ಬಂಧನ, ಎಲ್ಲ ನಮ್ಮಲ್ಲೇ ಇದೆ. ಒಳಗಿನ ಸಂಸಾರದ ಮತ್ತು ಸಮಾಜದ ಸಾರವನ್ನು, ಮಹತ್ವವನ್ನು ತಿಳಿದುಕೊಳ್ಳದೇ ಇದ್ದರೆ ನಮಗೆ ನಾವು ಮನುಷ್ಯನಾಗಿದ್ದದಕ್ಕೂ ವ್ಯರ್ಥ. ಆದ್ದರಿಂದ ಅಮೃತದ ಸವಿ ಇದೆ ನಮ್ಮ ನಾಲಿಗೆಗೆ. ಅಮೃತದ ನಾಲಿಗೆ ಅನ್ನೋದೇ ನೋಡಿ, ನಾವು ಮಾತಾಡಿದರೆ ಒಳ್ಳೇದನ್ನು ಮಾತಾಡ್ಬೋದು, ಕೆಟ್ಟದನ್ನು ಮಾತಾಡ್ಬೋದು, ಈ ಅರ್ಥನೂ ಆಗುತ್ತೆ. ರುಚಿಯನ್ನು ಸಹ ನೋಡುತ್ತೆ ನಾಲಿಗೆ. ಈ ನಾಲಿಗೆಯು ಹಾಲಿನಂಥ ರುಚಿಯನ್ನು ನೋಡುತ್ತೆ. ಅದರಿಂದ ಹಾಲು ಹಾಲಾಗಿ ನಾವು ಸಮಾಜದಲ್ಲಿ ಬದುಕಬೇಕು ಅಂತೇಳಿ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ನೋಡಿ, ನಮಗೆಲ್ಲ ಅತಿ ಅಭಿಮಾನವಿದೆ, ಗರ್ವವಿದೆ, ನಾವು ಹೇಳಿದ್ದು ಸರಿ, ನಾನು ಮಾಡಿದ್ದು ಅತ್ಯುತ್ತಮ ಎಂಬ ಕಲ್ಪನೆ ನಮ್ಮೊಳಗೆ ಇರ್ತದೆ. ಆದ್ದರಿಂದ ನಾವು ಸುತ್ತಮುತ್ತಲಿನ ಜನರೊಂದಿಗೆ ಬೆರೆಯದೆ ಅಹಂಕಾರದ ಕೋಟೆಯನ್ನು ಕಟ್ಟಿಕೊಂಡು ಸುತ್ತಮುತ್ತಲಿನ ಜನರೊಂದಿಗೂ ದೂರವಾಗಿಕೊಂಡು ಬಾಳುತ್ತೇವೆ. ನೋಡಿ, ಹತ್ತಿರವಿದ್ದು ದೂರ ನಿಲ್ಲುವ ಹೆಂಗೆ ಹೇಳ್ತಿದೆ ನೋಡಿ, ಎಷ್ಟು ಚೆನ್ನಾಗಿ. ಜನರೊಂದಿಗೆ ನಾವು ಸುತ್ತಮುತ್ತಲಿನ ಜನರೊಂದಿಗೆ ಬೆರೆಯದೆ ಒಟ್ಟುಗೂಡದೆ ಅಹಂಕಾರದ ಕೋಟೆಯನ್ನು ಕಟ್ಕೊಂಡಿದ್ದೀವಿ. ನಮ್ಮ ಅಹಮ್ಮಿನ ಕೋಟೆಯಲ್ಲಿ ಅಹಂ ಅಂದ್ರೆ ಅಹಂಕಾರ, ಅಹಂಕಾರ.
ಜಂಬ ಅಂತೀವಲ್ಲ, ಅದು ಅಹಂಕಾರದ ಕೋಟೆಯನ್ನು ಕಟ್ಕೊಂಡಿದ್ದೀವಿ. ಬದುಕಲು ಕಷ್ಟಪಡ್ತಾ ಇದ್ದೀವಿ. ಎಷ್ಟು ಕಷ್ಟ ಹೊಂದಿಕೆ ಎಂಬುದು, ಹೊಂದಾಣಿಕೆ ಎಂಬುದು ಎಷ್ಟು ಕಷ್ಟ ಎಂಬುದು 4 ದಿನದ ಈ ಬದುಕಿನಲ್ಲಿ ನಾವು ನೋಡಿ ಬದುಕೋದು ಎಷ್ಟು ದಿವಸ? 4 ದಿನ ಅಷ್ಟೇ ಇದು ಬದುಕು ಜೀವನ. ಇದರಲ್ಲಿ ಈ ಕಷ್ಟದ ಒಂದು ಕೋಟೆಯನ್ನು ಕಟ್ಟಿಕೊಳ್ಳದೆ ಉತ್ತಮವಾದ ರೀತಿಯಲ್ಲಿ ಬದುಕಬೇಕು, ಸುಖವನ್ನು ಅನುಭವಿಸಬೇಕು, ಸಾಮರಸ್ಯದ ಬಾಳನ್ನು ಅನುಭವಿಸಬೇಕು ಅಂತ ಹೇಳಿ ಕವಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.